ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ, ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ ನೋಡ್ರಿ. ಇವಾಗ ಬೆಳಗ್ಗೆ <laughs> ಲಾಗ ಸ್ಟಾರ್ಟ್ ಮಾಡತ್ತೀನಿ. ಬಾ ಸೋನಿ, ನಮ್ಮ ಸೋನಿ ನೋಡ್ರಿ ಹೊಂಟದ್ರಿ. ಅದನ್ನು ನಾನು ನೋಡ್ಕೆರೆ ಓಡಿ ಬತ್ತ ನೋಡ್ರಿ. ನೋಡ್ರಿ ಅಲ್ಲಿ ಏನು ಹೋಗಲ್ಲಿ ಅಕ್ಕಗಳು ಬಲ್ಲ ಹೋಗು, ಬಿಡು ಬಿಡು ಬಿಡು. ಅದು ಇಲ್ಲೇ ಆಡ್ಲತ್ತೈತ್ರಿ. ನಾವೆಲ್ಲರಿ ಹೋದೆ ಅಂದ್ರೆ ಅಲ್ಲಿಗೆ ಬರ್ತದ್ರಿ ಓಡಿ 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 ಯಾಕಡ್ರಿ ಹೋದೆ ಅಂದ್ರೆ. ಮಾಮನ ಕೆಲಸ ಮಾಡತ್ತಾರ್ರಿ. ಬೆಳಗ್ಗೆ 8, 8:30 ಆಗೈತಿ. ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀವಿ ನೋಡ್ರಿ. ಫಸ್ಟ್ ಟೈಮ್ ನಮ್ಮ ಚಾನಲ್ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಹಾಗೆ ವಿಡಿಯೋ ಎಂಡ್ ತನಕ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡ್ರಿ. ಬರ್ರಿ ನೋಡ್ರಿ ಸೋನ್ ತಿರ್ಗಾಡಕತ್ತ ನೋಡ್ರಿ. ಇವಾಗ ನಾವು ಹೋಲಿ ನನ್ನ ಹಿಂದೆ ಬರ್ತದ್ರಿ ಅದು. ರಚ್ಚು ರಾಧಿಕಾ ರಾಯಣ್ಣ ಅವರೆಲ್ಲ ಆಟ ಆಡತ್ತಾರ್ರಿ. ಎದ್ದಾರ್ರಿ ಅವರು, ಜಲ್ದಿನೇ ಎದ್ದಾರ. ರಾಯಣ್ಣ ನನಕಿಂತ ಮುಂದೆ ಎದ್ದಿದ್ರಿ ಅವ ಅವ್ರ ಪಪ್ಪನ ಕೂಡ. ನಾವು ಆಗಳ ಆಗಳ ಎದ್ದಿದ್ದೇವ್ರಿ. ಇನ್ನೂ ಅಡ್ಗೆ ಏನೂ ಮಾಡಿಲ್ಲ, ಅಡ್ಗೆ ಮಾಡಬೇಕು. ನಾನೇ ಇವರು ಒದರಾತಿರು, ಅದಕ್ಕೆಲ್ಲ ಈಗ ಬಂದ್ರಿ. ಅವರು ದನಗಳಿಗೆ ವಾಡಿ ಮುರಿಯಾಗತ್ತಾರ ಮುಂಜಾನೆ ಎಳಾಗ. ಹಾಲ ತಿನ್ಕೊಂಡು ಹೋಗ್ಯಾರ ಮಾಲಕರು, ಹೇಳಿ ಹೋಗ್ಯಾರಂತ್ರಿ ಒಂದು ಸ್ವಲ್ಪ ಚಂಡಿ ಚಂಡಿ ವಾಡಿ ಮುರಿ ಅಂತೇಳಿ. ಅದಕ್ಕೆ ನೋಡ್ರಿ ಅಲ್ಲಿ ವಾಡಿ ಮುರಿದಾರ. ಆಮೇಲೆ ಇಲ್ಲೂ ಮುರಿದಿಟ್ಟಾರ ನೋಡ್ರಿ ಮ್ಯಾಲ ಮ್ಯಾಲಿಂದೆಲ್ಲ ವಾಡಿ. ಅಲ್ಲಿ ಚಿತ್ತಾಪಳಕಾಯಿ ಹಣ್ಣಾಗ್ಯಾವ್ರ ಒಂದೆರಡು. ಅವ್ರು ಬಾ ಅಂದ್ರೆ ಬರಲಿಕ್ಯಾರ, ನಾನು ಇಲ್ಲೇ ನಿಂತು ಬಿಟ್ಟೀನಿ. ಹರಿದು ಕೊಡ್ತಾರೇನಂತೆ ಅನ್ನೋಣ. ಪೂರಾ ಮ್ಯಾಲ ಮ್ಯಾಲ ಅದಾವ್ರಿ, ಹಣ್ಣಾಗ್ಯಾವ್ರಿ ಒಂದು ಜರ ಅಷ್ಟೇ. ಹಿಂಗೆ ಕಸಕ್ ನಮ್ಮನೆ ಇರ್ತಾವಲ್ರಿ, ಆ ರೀತಿ ಹಣ್ಣಾಗ್ಯಾವು. ಸೋನಿ ಎಲ್ಲೆಲ್ಲಿ ಹೋತಿ? ಚಕ್ಕುಕಾಯಿ ಎಲ್ಲ ಆಗ್ಯಾವ್ರಿ. ಆ ಕಡೆ ಅದಾವ್ರಿ, ಆ ಸೈಡ್ ಅಲ್ಲಿ ಮಾಮ ಕೂತಾರ್ರಿ, ಆ ಕಡೆ ಅವ್ರಿ ದೂರ ಅದ. ಅಲ್ಲಿಗೆ ಹೋಗ್ಬೇಕಾದ್ರೆ ಇದನ್ನೇ ಕಾಲಾಗೆಲ್ಲ ಹುಲ್ಲ ಪಿಲ್ಲ ಅದ ಅಂತೇಳಿ ಹೋಗಿಲ್ರಿ ನಾನೇ. ಹೇಳೀನಿ ಅವ್ರಿಗೆ ಹಣ್ಣಾಗ್ಯಾವ ನೋಡಂತೇಳಿ, ಹಣ್ಣಾಗಿಲ್ಲ ಅಂದರು. ಹೋಗಲಕ್ ಬಿಡು ಅಂತೇಳಿ ಬಿಟ್ಟೀನಿ ರೀ. ನೋಡ್ರಿ ಕಬ್ಬು ಯಾವ ರೀತಿ ಆಗ್ಯದ ಅಂತೇಳಿ, ಅಷ್ಟು ಬಿದ್ದು ಬಿಟ್ಟದ ನೋಡ್ರಿ ಕಬ್ಬು ಅಂತ್ರ. ಸೋನಿ ಇಲ್ಲೇ ಅದ, ನಾ ಮತ್ತೆ ಎಲ್ಲಿ ಕಬ್ಬನಾಗ ಹೋಯ್ತೇನು ಮಾಡಿದ್ರಿ ಅದಕ್ಕೆ. ಬರ್ರಿ, ಇವತ್ತು ಅಡ್ಗೆ ಏನು ಮಾಡ್ಬೇಕು ಗೊತ್ತೇ ಆಗಲ್ಗ್ಯದ ನಮಗಂತ್ರ. ದೌಂತಿನೇ ಇಲ್ಲ ಒಟ್ಟ, ಅಂದ್ರೆ ಕೆಲಸನೇ ಇಲ್ರಿ. ಮಳೆ ಬಂದದಲ್ರಿ, ಲಗ್ನಕ್ಕೆ ಹೋಗಿ ಬಂದ ಹಿಡ್ದು ದೌಂತಿನೇ ಹತ್ತಲ್ಗೆ ಒಟ್ಟ. ಮಳೆ ಬಂದದ ಅಂದಿನ ಲಗ್ನಕ್ಕೆ ಹೋಗಿ ಬಂದಿನಾನೇ ಒಂದು ಸ್ವಲ್ಪ ಮಳೆ ಬತ್ರಿ, ಜೊಗ್ಗೆ ಬತ್ತು ನೀರು ಹರಂಗ. ಅದಕ್ಕೆಲ್ಲ ಹಸಿ ಅದತ್ರಿ ಇನ್ನ ಎಲ್ಲ ಕಡೆನೆಲ್ಲ ಕಸ ಬರಲ್ಲ ಅಂತ ಹೇಳತ್ತಾರ. ನೋಡಮ್ರಿ ಇನ್ನು ಯಾವಾಗ ಕಸ ಬರ್ತಾವ ಅವಾಗ ಹೊಲಕ್ಕೆ ಬರ್ತದ. ಬರ್ರಿ, ಇವಾಗ ಅಡುಗೆ ಮಾಡ್ಬೇಕ್ರಿ. ನಾನು ಏನೂ ಮಾಡಿಲ್ಲ. ಒಂದು ಜರ ರೊಟ್ಟಿ 2-3 ದಿನ ಆಯಿತು ಚಪಾತಿ ಮಾಡತ್ತೇನೆ ರೀ. ಇವತ್ತು ರೊಟ್ಟಿ ಬಿಡ್ತೀನಿ ಒಂದು ನಾಲ್ಕು ರೊಟ್ಟಿನೂ. ಆಮೇಲೆ ಒಣಗಿ ಅದ್ರದ್ದು ಮಾಡ್ಬೇಕು. ರೊಟ್ಟಿ ಬಡಿಬೇಕಾದ್ರೆ ರೊಟ್ಟಿ ಚಪಾತಿ ಏನು ಬೇಕಾದ್ರೂ ಮಾಡಿ ಬಿಡ್ಲಕ್ಕೆ ಬರ್ತದೆ ರೀ. ಆದ್ರೆ ಒಣಗಿದೇ ಹೈರಾಣ ಬರ್ತದೆ ರೀ, ಏನು ಮಾಡ್ಬೇಕು ಏನಿಲ್ಲ ಅಂತೇಳಿ. ನೋಡಣ್ರಿ, ಏನ್ರಿ ಇತ್ತಂದ್ರೆ ಡಬ್ಬ್ಯಾಗ ಅದೇ ಮಾಡ್ತೀನಂತ. ಇಲ್ಲಿಕಂದ್ರೆ ಟಮಾಟಿ ಶೇಂಗಾ ಸಾರ ಇಲ್ಲ ಶೇಂಗಾ ಸಾರ ಇಲ್ಲ ಬ್ಯಾಳೆ ಸಾರ ಇದೇ ಅದ ರೀ. ನೋಡಣ್ರಿ, ಹೆಸ್ರು ಬೇಳೆ ರೀ, ಹುರ್ಲಿ ಅಲಸಂದಿ ಏನ್ರಿ ಇದ್ದು ಅಂದ್ರೆ ಅವೇ ಕುಕ್ಕರ್ಗೆ ಹಾಕಿ ಅದೇ ಬ್ಯಾಳೆ ಮಾಡ್ತೀನಿ ರೀ. ಒಂದು ಸ್ವಲ್ಪ ಗಟ್ಟಿ ಬ್ಯಾಳೆ, ಒಂದು ಸ್ವಲ್ಪ ಸಾರು ಮಾಡ್ತೀನಿ.
ಬರ್ರಿ ಅಡುಗೆ ಮಾಡೋಣಂತ ಪಟ್ ಪಟ್. ಈಗ ಬರ್ತಾರೆ ರೀ ಅವರು ಮೇವು ಮುರಿದಕ್ಯಾರ ಏನು ಮಾಡಿರಿ ಊಟಕ್ಕೆ ಅಂತೇಳಿ. ಒಂದು ಸ್ವಲ್ಪ ಗ್ಯಾಸಿನ ಮೇಲೂ ನಾವು ಬಂದು 5 ತಿಂಗಳಾಯ್ತು, ಇನ್ನೂ ಗ್ಯಾಸೇ ಆಗಿಲ್ಲ ರೀ. ಯಾವಾಗ ಆಗ್ತದೆ ಗೊತ್ತೇ ಇಲ್ಲ. ತಲೆ ಯಂತ್ರ ಭಾಳ ತುರ್ಸತ್ತದ ರೀ. ಏನಾಗ್ಯಾವ ಗೊತ್ತಿಲ್ಲ, ಏನು ತಲೆಯಾಗ ಹೊಟ್ಟಾಗ್ಯದ ಗೊತ್ತಿಲ್ಲ, ಅಟ್ಟು ತಲೆ ತುರ್ಸತ್ತದ ರೀ. ತಲೆನೇ ಹಿಂಗೆ ತುರ್ಸ್ಕೊಂಡು ತುರ್ಸ್ಕೊಂಡು ತಲೆಯಾಗ ಗಾಯ ಬಿದ್ದಾವ್ರಿ, ಅಟ್ಟು ತುರ್ಸ್ಕೊಂಡಿನಿ ರೀ ತಲೆ ನಾ ಅಂತ್ರ. ನಾ ಎಲ್ಲಿ ಹೋಗ್ತೀನಿ ಅಲ್ಲೇ ನನ್ನ ಹಿಂದೆ ಬರ್ತದೆ ರೀ ಸೋನಿ. ಈಗ ಅಲ್ಲಿದ್ದ ಅಲ್ಲಿದು ಇಲ್ಲಿ ಬಂದದ ರೀ ಸದ್ದ. ನೋಡ್ರಿ ಇಲ್ಲಿ ಸೋನಿ ಏನೋ ಹುಡ್ಕ್ಯಾಡಾಕತ್ತದ ರೀ ಅದನ್ನು. ಬಂದ್ರು ನೋಡ್ರಿ ನಮ್ಮ ರಾಜು ರಚ್ಚು. ಹಾಯ್. ಹೇ ಅಲ್ಲೇ ಮಾಡ್ತಾಳ ನಿಂತಾರ್ರಿ ಅವರು.
ಇದು ಕತ್ತಿ.
ಎಲ್ಲಿ?
ಕತ್ತಿ.
ಏನು ಹಚ್ಕೊಂಡಿದ್ದು ಮೂಗಿಗೆ? ಕರ್ಕ ಮಸಿ ಹಚ್ಕೊಂಡ ನೋಡ್ರಿ ಕರ್ಕ ಮೂಗಿಗೆ. ಹ್ಞೂ ಕುಂದ್ರಿ ಇಲ್ಲಿ ಮಾರಿ ತೊಳಿತೀನಿ ಹೇಳ ಪಲ್ಲೆ.
ಏನು?
ಈಶಾಡ್ತಿ ಕಪ್ಪಿ ನೋಡುವ ಹೇಳದಾಗ ಅಂತವ ಇವು. ನಡಿ ಮಾರಿ ತೊಳಿತೀನಿ ನಡಿ. ನೋಡಿ ಜಳಕಾತ ಎಲ್ಲ ಆಗ್ಯದ್ರಿ ಇವ್ರದ್ದು.
ಎಲ್ಲಿಟ್ಟ?
ನಡಿ. ರಾಣಿನ ಒಬ್ಬನೇ ಜಳಕ ಮಾಡಿಲ್ರಿ, ಇವರೆಲ್ಲ ಜಳಕ ಮಾಡ್ಯಾರ. ನಾನು ಕೂಡ ತೊಳೆದು ಬಿಡ್ತೀನಿ ರೀ ಅವರಿಗೆ. ಬರ್ರಿ ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ಇವತ್ತಿನ ಲಾಗ್ ಒಳಗೆ ಏನೇನು ಆತದ ಅಂತೇಳಿ ನೋಡೋಣ ರೀ. ವಾ ನಡಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಇವಾಗ ಒಣಗಿ ಮಾಡ್ಬೇಕಂತೇಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ನೋಡ್ರಿ ನಾನು. ಹಸಿಮೆಣ್ಸಿನ್ಕಾಯಿ ಆಮೇಲೆ ಹೆಸರು ಬ್ಯಾಳೆ ಕುದಿಸಿ ಇಟ್ಕೊಂಡೀನಿ ರೀ. ಅರ್ಧ ಒಣಗಿ ಮಾಡತ್ತೀನಿ, ಇನ್ನೊಂದು ಸ್ವಲ್ಪ ಸಾರು ಮಾಡಕ್ಕೆ ಇಟ್ಕೊಂಡೀನಿ ರೀ. ಆಮೇಲೆ ಉಳ್ಳಾಗಡ್ಡಿ ಟಮಾಟಿ ಎಲ್ಲ ಹೋಳಿಟ್ಕೊಂಡೀನಿ ರೀ. ಎಣ್ಣೆ ಕಾವಾಗನ ಇವಾಗ ನೋಡ್ರಿ ಕಡಿಪತ್ತ ಹಾಕ್ಲತ್ತೀನಿ. ಹಸಿ ಕಡಿಪತ್ತ ರೀ, ಮನೆಯಿಂದ ತಂದಿದ್ದೆವು. ಯಾವಾಗ ಹೋದಾಕ ಒಂದು ಸ್ವಲ್ಪ ತೊಗೊಂಬರ್ತೀನಿ ರೀ. ಇಲ್ಲಿ ಹೋಗಲಿಲ್ಲ ಅಂದ್ರೆ ತರಂಗಿಲ್ಲ ರೀ, ಹಾಗೆ ಮಾಡಿಬಿಡ್ತೀನಿ ಅಡುಗೆ ನಾ ಅಂತ್ರ. ಕಡಿಪತ್ತ ಇದ್ರ ಸದ್ಯಕ್ಕೆ ಹಾಕಂಗಿಲ್ಲ ರೀ. ಇವಾಗ ನೋಡಿರಿ ಎಣ್ಣೆ ಗರಂ ಆಗನ ಕಡಿಪತ್ತ ಹಾಕ್ಕೊಂಡು ಆಮೇಲೆ ಅದಕ್ಕೆ ಹಸಿದು ಕುಟ್ಟಿದ ಏನನ ಇದು ಇರ್ತದಲ್ಲ ರೀ, ಹಸಿ ಮೆಣ್ಸಿನ್ಕಾಯಿ ಕುಟ್ಟಿದ್ರಿ ಕಲ್ಕಲ್ದಾಗ ಕುಟ್ಟಿಟ್ಕೊಂಡಿದ್ರಿ. ನನಗೆ ಅದು ಗಡ್ಬಡ್ದ ಮತ್ತೆ ಆಗಲ್ಲ, ಹೀಗೆ ಕುಟ್ಕೋಬೇಕೆಲ್ಲ ಅಂಥೇಳಿ ಅದೆಷ್ಟು ಫ್ರೈ ಮಾಡ್ಕೊಳಕತ್ತೀನಿ ರೀ ಎಣ್ಣೆಯಾಗ ಚೆಂದಾಗಿ. ನಾ ಜಲ್ದಿ ಜಲ್ದಿ ಮಾಡ್ಬೇಕಂತೇಳಿ ಮಾಡತ್ತೀನಿ ರೀ, ಯಾಕಂದ್ರೆ ದೌಂತಿ ತಂದು ದೌಂತಿಗೆ ಹೊಲಕ್ಕೆ ಬರ್ತದಲ್ಲ ರೀ, ಅದ್ರ ಕಲೆಗೆ. ಇದು ಒಂದು ಸ್ವಲ್ಪ ಚೆಂದಾಗಿ ಫ್ರೈ ಆದ ಬಳಿಕ ಇದಕ್ಕೆ ಇವಾಗ ನಾನು ಟಮಾಟಿ ಆಮೇಲೆ ಏನು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿನಲ್ಲ ರೀ, ಅದು ಹಾಕ್ಲಾತೀನಿ ನೋಡಿರಿ. ನೋಡಿರಿ 2 ಉಳ್ಳಾಗಡ್ಡಿ ಆಮೇಲೆ ಒಂದು ಟಮಾಟಿ ಹಾಕೀನಿ ರೀ. ಯಾಕಂದ್ರೆ ಮಾಮ ಜಾಸ್ತಿ ಉಳ್ಳಾಗಡ್ಡಿ ಹಾಕಂತ ಹೇಳ್ತಾರೆ ಅವರು. ಬರೀ ಉಳ್ಳಾಗಡ್ಡಿನೇ, ಬರೀ ಯಾವಾಗ ನೋಡಿದ್ರು ಮ್ಯಾಲೆ ಏನರ ರೊಟ್ಟಿ ಸಾರು ಹಿಂಗೆ ಏನರ ಕಡೆ ರೊಟ್ಟಿ ಉಳತ್ರಂದ್ರೆ ಉಳ್ಳಾಗಡ್ಡಿ ಬೇಡ್ತಾರೆ ಅವ್ರು ಜಾಸ್ತಿ. ಅದ್ರ ಕಲೆಗೆ 2 ಉಳ್ಳಾಗಡ್ಡಿ ಹಾಕೀನಿ. ಇದಕ್ಕೆಲ್ಲ ಚೆಂದಾಗಿ ಮಿಕ್ಸ್ ಮಾಡ್ಕೊತೀನಿ ರೀ ಇವಾಗ.
ನೀಟಾಗಿ ಒಟ್ಟು ಅಂದ್ರೆ ಒಂದು ಸ್ವಲ್ಪ ಮೆತ್ತಗಾಗ್ಬೇಕ್ರಿ ಇದು, ಅಂದಕಳಿಗೆ ಚಂದ ಆಗ್ತದ್ರಿ. ಆಲ್ರೆಡಿ ಇದು ಕುದಿಸಿನಲ್ರಿ, ಭಾಳ ಅಂದ್ರೆ ಭಾಳ ಕುದೀತದು ಒಂದು ಸ್ವಲ್ಪ. ಅದ್ರ ಕಲೆಗೆ ನಾನು ಅಷ್ಟೇನು ಇದು ಪಾಣೆ ಹೊಡೆದು ಭಾಳ ಕುದಿಸ್ಬಾರ್ದು ಅಂತೇಳಿ ಇದೇ ಮೊದಲೆಲ್ಲ ಫ್ರೈ ಚಂದ ಮಾಡ್ಕೊಂಡೇವು ಅಂದ್ರೆ ಅದು ಜಾಸ್ತಿ ಕುದಿಸೋದು ಹತ್ತಂಗಿಲ್ಲ ರೀ. ಸ್ವಲ್ಪ ಉಪ್ಪು ಹಾಕೊಂಡ್ರಿ, ಯಾಕಂದ್ರೆ ಖಾರ ಏನು ಹಸಿ ಖಾರ ಕುಟ್ಕೊಂಡಿನಲ್ರಿ ನಾನು, ಅದ್ರಾಗ ಒಂದು ಸ್ವಲ್ಪ ಹಾಕಿದ್ರಿ. ಮತ್ತು ಜಾಸ್ತಿ ಉಪ್ಪು ಆದಂಗಿತ್ತು ಅಂತೇಳಿ ಸ್ವಲ್ಪ ಉಪ್ಪು ಹಾಕಿದ್ರಿ. ಹಾಕಿರಿ ಇವಾಗ ಅರ್ಶಿಣ ಇಷ್ಟು ಬಾಕಿ ಅದ ರೀ, ಅರ್ಶಿಣ ಇಷ್ಟು ಹಾಕಿದ. ಪುಡಿ ಖಾರ ಹಾಕಿ ಮಾಡ್ಲಿಕ್ಕೂ ಬರ್ತದೆ ರೀ. ಪುಡಿ ಖಾರ ಅಂದ್ರೆ ಮಸಾಲೆ ಖಾರ ರೀ, ಅದನ್ನು ಹಾಕ್ಲಿಕ್ಕೆ ಬರ್ತದೆ ರೀ. ನಾನು ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಚಂದ ಅನಿಸ್ತದೆ ರೀ ಇದ್ರಾಗ ಹೆಸರು ಹಿಂಡಿ ಪಲ್ಯದಾಗ, ಅದ್ರ ಕಾಲಾಗೆ ಹಸಿಮೆಣ್ಸಿನ್ಕಾಯಿ ಹಾಕೇನಿ ರೀ ನಾನು. ಇದಕ್ಕೆ ನಾವು ಹೆಸರು ಹಿಂಡಿ ಪಲ್ಯ ಅಂತೀವಿ ರೀ. ಇದು ಬ್ಯಾಳಿಗೆ ರೀ, ಹೆಸ್ರು ಬ್ಯಾಳೆ ಮಾಡ್ತೇವಲ್ಲ ರೀ ಗಟ್ಟಿ, ಅದಕ್ಕೆ ಹೆಸ್ರು ಹಿಂಡಿ ಪಲ್ಯ ಅಂತೀವಿ. ಇದಕ್ಕೆ ಚಂದಾಗಿ ಇವಾಗ ಮಿಕ್ಸ್ ಮಾಡ್ಕೋತೀನಿ ರೀ ನಾನು. ನೋಡ್ರಿ ಎಷ್ಟು ಭಾರಿ ಕಾಣತ್ತದ ಹೀಗೆ ಅಂತೇಳಿ. ಪೂರ್ತಿ ಚಂದ ಐತಂದ್ರೆ ಭಾಳ ಅಂದ್ರೆ ಭಾಳ ಚಂದ ಕಾಣ್ತದೆ ರೀ. ಅಂದ್ರೆ ಟೇಸ್ಟ್ನು ಭಾರಿ ಇರ್ತದೆ ರೀ, ಚಂದ ಕಾಣಕ್ಕಷ್ಟೇ ಅಲ್ಲ ಟೇಸ್ಟ್ನು ಭಾರಿ ಇರ್ತದೆ. ನೋಡ್ರಿ ಎಷ್ಟು ಮಸ್ತಾಗಿ ಬಂದದ ಅಂತೇಳಿ. ನೀವು ನಮ್ಮ ಟ್ರೈ ಮಾಡಿರಿ ಮನ್ಯಾಗ. ಹೆಸ್ರು ಬ್ಯಾಳೆ, ಹುರ್ಲಿ, ಆಮೇಲೆ ಅಲಸಂದಿ ಈ ರೀತಿ ಎಲ್ಲ ಒಣಗಿಗಳು ಚಂದ ಆತಾವೆ ರೀ. ನಾನು ಹೆಸ್ರು ಬ್ಯಾಳೆ ಮಾಡೀನಿ ರೀ. ಹೆಸ್ರು ಬ್ಯಾಳೆ ಜೊತೆಗೆ ಬಿಸಿ ಬಿಸಿದು ರೊಟ್ಟಿ ಬಡಿಯತ್ತೀನಿ ನೋಡಿರಿ, ಜೋಳದ ರೊಟ್ಟಿ. ಅಂದ್ರೆ ಜೋಳದ ರೊಟ್ಟಿ ಚಪಾತಿಗಿಂತ ಜೋಳದ ರೊಟ್ಟಿನೇ ಚಂದ ಆಗ್ತಾವೆ ರೀ. ಅದಕ್ಕಾಗೆ ಜೋಳದ ರೊಟ್ಟಿ ಮಾಡ್ಲತ್ತೀನಿ ನೋಡಿರಿ ನಾನು. ಕೈಗೆ ಏನೋ ಹತ್ತತ್ರಿ ಅದು ಹಾಕು, ಮತ್ತು ಕೈ ಒಂದು ಸ್ವಲ್ಪ ಬಡ್ದು ಬಿಸಿ ರೊಟ್ಟಿ ಮಸ್ತ್ ಆತು ಅಂತೇಳಿ ಬಿಸಿ ರೊಟ್ಟಿನೇ ಮಾಡತ್ತೀನಿ ರೀ ನಾನು. ಆಮೇಲೆ ನಮ್ಮ ರಚ್ಚುನು ಹಿಟ್ಟಾಡ್ಕೋತ ಕೂತಾಳ್ರಿ ಆಕಿ. ಆಕಿನೂ ಹಿಟ್ಟಾಡೋದಂದ್ರೆ ನಾ ರೊಟ್ಟಿ ಹಿಟ್ಟು ಅಥವಾ ಚಪಾತಿ ಏನರ ನಾದಂದ್ರೆ ಐತಿ ಜಲ್ದಿ ಬಂದು ಬಿಡ್ತಾಳೆ ರೀ ಹಿಟ್ಟು ತೊಳಾಕಂತ್ರ. ಇನ್ನು ದೀಪಾವಳಿನೂ ಸನಿ ಬತ್ರಿ. ದೀಪಾವಳಿ ಹಬ್ಬಕ್ಕನ ಎಲ್ಲ ರೆಡಿ ಮಾಡ್ಕೋಬೇಕು. ಮೊನ್ನೆ ಮನೆ ತೊಳೆದ್ವಿ, ಈಗೇನು ಮನೆ ದೀಪಾವಳಿ ಹಬ್ಬಕ್ಕೆ ತೊಳೆಯಂಗಿಲ್ಲ ರೀ. ಇದ್ದಷ್ಟ್ರದಾಗೆ ಮಾಡ್ತೀವಿ. ನಮ್ಗಂತ್ರ ದೌತಿನೇ ಹತ್ತಲ್ಗ್ಯಾವಲ್ಲ ರೀ, ಅದಕ್ಕೆ ಏನು ಮಾಡ್ಬೇಕಂತೇಳಿ ಗೊತ್ತೇ ಆಗಲ್ಗ್ಯದ. ಯಾಕಿರ್ಲ್ಯಾಕ ಸುಮ್ಮ ಏನು ಹ್ಯಾಂಗೆ ಇದ್ದಂಗೆ ಆತು ಅಂತೇಳಿ ಸುಮ್ಮ ಮನೆಗೆ ಕೂತಿದ್ದೇವೆ ನೋಡ್ರಿ. ಮನಾರ 2 3 4 5 ದಿನ ಆಯಿತು ಬಿಸಿಲು ಬಿದ್ದದ ಅಂದ್ರೆ ಭೀ ದೌಂತಿ ಹತ್ತಲ್ಗ್ಯಾವ. ಮೊನ್ನೆ ಮದ್ವೆಗೆ ಹೋಗಿ ಬಂದ ಮಳೆ ಬಿದ್ದದಲ್ಲ ರೀ, ಅದ್ರ ಕಲೆಗೆ ದೌಂತಿ ಹತ್ತಲ್ಗ್ಯಾವ ರೀ ನಮಗೂ. ಬಿಸಿ ಬಿಸಿ ಜೋಳದ ರೊಟ್ಟಿ ಮಾಡತ್ತೀನಿ ರೀ. ರೊಟ್ಟಿ ಒಂದು ಮಾಡತ್ತೀನಿ, ಹಿಟ್ಟು ಒಂದು ಜಾಸ್ತಿ ನಾದ್ಕೊಂಡು ಕೂತೀನಿ. ಅಂಥದ್ರಾಗ ಒಲೆ ಒಂದು ಹತ್ತಲ್ಗ್ಯದ ರೀ. ನಮ್ಮ ಮಾಮನೂ ಇಲ್ಲೇ ಕೂತಾರಿ ಅವರು. ಯಾಕಂದ್ರೆ ಬೆಳಗ್ಗೆ ಒಳಗೆ ಕುಕ್ಕರ್ ತೊಗೊಂಡಿದ್ರಿ ನಾ, ಕುಕ್ಕರ್ ಅಂದ್ರೆ ಕೊಂಡು ತೊಗೊಂಡಿದ್ದಿಲ್ಲ ರೀ. ಆ ಕುಕ್ಕರ್ದಾಗ ಬ್ಯಾಳೆ ಕುದಿಸಿದಲ್ರಿ, ಅದು ಬ್ಯಾಳೆ ತೊಗೊಂಡು ಹೊರಗೆ ತಂದೆ ಒಲೆ ಮೇಲೆ ಇಡ್ತೀನತ್ತೆ ಮಾಡಿದ್ರು ಅವರು, ಬೈಲಾಗತ್ತಿರು. ಬ್ಯಾಳೆ ಕುಕ್ಕರ್ದಾಗ ಇಡ್ತೇನೋ ಬ್ಯಾಡ ತೆಗಿ ಅಂತೇಳಿ ಬೈಲಾಗತ್ತೀರಿ. ಅವ್ರು ಕೂಡ ಒಂದು ಸ್ವಲ್ಪ ಬಾಯಿ ಬಡ್ದಕೆರೆ ರೊಟ್ಟಿ ಬಡ್ಕೋತ ಕೂತಿದ್ರು. ನಾನು ಕುಕ್ಕರ್ದಾಗ ಕುದಿಸ್ಲಾರೆ ಮತ್ತೆ ಅದ್ರಾಗ ಬೊಗಣ್ಯಾಗ ಕುದಿತಾವೇನು ಬ್ಯಾಳೆ ಹಂಗೆ ಹಿಂಗೆ ಅಂತೇಳಿ ಅವ್ರಿಗೆ ಒಂದು ಸ್ವಲ್ಪ ನಾನು ಬಾಯಿ ಬೈದ್ರಿ, ನಾನು ಅವರಿಗೆ, ಅವ್ರು ನನಗೆ ಬೈದರು. ಅದಕ್ಕೆಲ್ಲ ಸುಮ್ಮ ಇಬ್ಬರು ಸುಮ್ಮ ಕೂತ್ ಬಿಟ್ಟಿದ್ದೇವೆ ರೀ ಒಂದು ಜರ ಜಗಳ ಆಡ್ಕೆರೆ.
ಯಾಕಂದ್ರೆ ಕುಕ್ಕರ್ ಮೊನ್ನೆ ಹಾರ್ಯದ್ರಿ. ಅನ್ನಕ್ಕೆ ಇಟ್ಟಿದ್ರಿ ನಾನು ಗಡ್ಬಡ್ದಾಗ ದೌಂತಿಗೆ ಹೋಗಿದ್ರಿ ಒಂದು 2-3 ದಿನ ಬಿಸಿಲು ಬಿದ್ದಿತ್ತು ಅಂತೇಳಿ. ಅದು ದೌಂತಿಗೆ ಹೋದ ಬಳಕೆ ಮಳೆ ಬಂದಿತ್ತು. ಅದಕ್ಕೆ ಒಂದು ಸ್ವಲ್ಪ ಕುಕ್ಕರ್ ಏನು ಮಾಡೀನಿ ರೀ, ಎಲ್ಲ ಜಲ್ದಿ ಅಡುಗೆ ಆಗಿತ್ತು ರೀ, ಅನ್ನ ಆಗಿತ್ತಿಲ್ಲ ಇನ್ನೂ ಒಲೆ ಮೇಲೆ ಕಟ್ಟಿಗೆ ಒಂದು ಇದ್ದಿತ್ತಿಲ್ಲ, ಆ ಒಲೆ ಮೇಲೆ ಕುದಿಯಲ್ಲ ಬಾ ಜಲ್ದಿ ಅಂತೇಳಿ ಕುಕ್ಕರ್ದಾಗ ಹಾಕಿಟ್ಟಿದ್ರಿ. ಅದು ಕುಕ್ಕರ ಮೊದಲ ಒಂದು 2 ವಿಸಲ್ ಹೊಡೆದದ್ರಿ, ಅಂದ್ರೆ 2 ಸೀಟಿ ಹೊಡೆದೈತ್ರಿ. ಆ ಸೀಟ್ಯಾಗ ನೀರು ಬಂದೀವು ರೀ. ಸೀಟಿ ಹೊಡೆದ ಬಳಿಕ ನೀರು ಬಂದೀವು. ನೀರಿನ ಕೂಡ ಏನು ಮಾಡ್ಯದ್ರಿ, ಅನ್ನನೂ ಬಂದಿತ್ತು ಅದು ಸಂಗಟಿ. ಅನ್ನ ಬರ್ನ ಅದೇನಾಗ್ಯದ್ರಿ, ಅನ್ನ ಸಿಕ್ಕೊಂಡ್ ಬಿದ್ದದ್ರಿ ಸೀಟ್ಯಾಗ. ಅದು ಹವಾ ಏನಿರ್ತದಲ್ರಿ ಪ್ಯಾಕ್ ಆಗಿ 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 ನಾನು ಯಾಕೆ ಸೀಟಿ ಹೊಡೆಯಲಿಗೆದತ್ತೆ ಸುಮ್ಮನೆ ನಿಂತು ಬಿಟ್ಟಿದ್ರಿ. ಹಂಗೆ ಅನ್ನೋದ್ರಾಗ ಒಳಗಿಂದ ಅಂದ್ರೆ ಹೊರಗೆ ಒಳಗೆ ಎಲ್ಲರೂ ನಮ್ಮ ರಾಧಿಕಾ ರಚ್ಚು ಎಲ್ಲರೂ ಇದ್ರು ಒಳಗೆ, ಮಾಮ ಒಬ್ಬರೇ ಹೊರಗಿದ್ರು. ಅದು ಏನಾಯ್ತೇನೋ ಪಟ್ಟನೆ ಸಿಡಿದು ಬಿಡ್ತ್ರಿ. ಸಿಡಿಯೋಣ ಮಾಮ ಒಂದು ಸೌಂಡ್ ಇದು ಮಾಡತ್ತೀರಿ, ಅವ್ರಂತೂ ಬೈಲೇ ಬೈಲಾಗತ್ತಿರು, ತೆಗಿಯೋದು ಇದು ಮಾಡಬೇಡ ಅಂತೇಳಿ. ಇಲ್ಲಿ ನೋಡ್ರಿ ಇವರು ಮಕ್ಕೊಂಡಾರ ನೋಡ್ರಿ ನಮ್ಮ ರಾಯಣ್ಣ ಹೆಂಗಂತೇಳಿ. ಅವರು ಅಲ್ಲಿ ಆಟ ಆಡತ್ತಾರ್ರಿ. ರಾಧಿಕಾ ರಚ್ಚು ಎಮ್ಗಳು ನಿಂತವ್ರಿ. ಅವನು ಹೊಸ ಎಮ್ಮೆ ತೊಗೊಂಬಂದಾರಿ ಮತ್ತೊಂದು. ಅದು ಹೊಳ್ಳಿ ಹಾಲು ಕಮ್ಮಿ ಕೊಡತ್ತಂತೇಳಿ ಒಂದು ಎಮ್ಮೆ ಹೊಳ್ ಕೊಟ್ಟು ಇದು ಹೊಸ ಎಮ್ಮೆ ತೊಗೊಂಬಂದಾರ. ಹಾಯ್ ಮಾಡತ್ತಾರ ನೋಡ್ರಿ ಅವರು. ಇಲ್ಲಿ ನೋಡ್ರಿ ಕಬ್ಬಿಂದ ರೌದಿ ಸುಲಿಯತ್ತಾರ ಅವರು, ಹಸಿ ಹಸಿದು ರೌದಿ ದನಗಳಿಗೆ ಅಂತೇಳಿ. ಮಾಲಕರು ಬಂದು ಕೂತಿರ್ರಿ, ಸುಲಿ ಅಂತೇಳನ ಸುಲಿಯತ್ತಿರ್ರಿ ಅವರು. ಮತ್ತು ಎಲ್ಲ ಕಡೆ ಹಸಿನೇ ಅದ ರೀ ನೆಲ, ಅಲ್ಲಿ ಇಲ್ಲಿ ಎಲ್ಲಿ ಹೋಗ್ತರ್ಬೇಕಲ್ರಿ. ಅದ್ರ ಕಲೆಗೆ ಇದೇ ಸುಲಿ ಯಾಕಿರ್ಲಿಕ್ಕನ ಇದೇ ಸುಲಿಯತ್ತಾರ್ರಿ. ಮೊನ್ನೆ ಒಂದ್ ಜರ ಕಣಕಿ ತಂದಿರು, ಅದನ್ನು ಕಣಕಿ ಎಲ್ಲ ಒಟ್ಟಿ ಮಾಡಿ ಇಟ್ಟಿರು. ಇದೊಂದು ಸ್ವಲ್ಪ ಹಾಕ್ಬೇಕು ಹಸಿ ಹುಲ್ಲು ಅಂತೇಳಿ ಇದೊಂದು ಸ್ವಲ್ಪ ಸುಲಿಯತ್ತಿರ್ರಿ. ಊಟ ಮಾಡಿದ್ದೇವ್ರಿ, ನಮ್ಮದು ಎಲ್ಲ ಊಟ ಆಗ್ಯದ, ನಿಮ್ಮದು ಆಗ್ಯದ ಅನ್ಕೋತೀನಿ. ನಮ್ಮದೆಲ್ಲ ಆಯ್ತು ನೋಡ್ರಿ. ಊಟ ಮಾಡಿ ನಾನು ಕೂತಿದ್ದೆ, ಅವರು ಆಟ ಆಡತ್ತಿರು, ಅವರು ಅವ್ರ ಕೆಲಸ ಮಾಡತ್ತಿರು. ಬಟ್ಟೆ ಬಾಂಡೆ ಎಲ್ಲ ಆಗೈತೆ ನೋಡ್ರಿ, ಒಂಚೂರು ದೊಂತಿ ಇಟ್ಟಿಲ್ಲ. ಮನೆಗಿದ್ದ ಬಳಿಕ ಎಲ್ಲ ಮಾಡ್ಬೇಕಾಗ್ತದಲ್ರಿ. ಒಟ್ಟು ದೊಂತಿ ಎಲ್ಲ ಮಾಡ್ಕೊಂಡ ಪಟ ಪಟ ದೊಂತಿಗೆ ಹೋಗಲಕ್ಕ ಬಿಡಲಕ್ಕ ದೊಂತಿಯರ ಮಾಡಬೇಕಲ್ಲ ಅಂತೇಳಿ. ಆಮೇಲೆ ಇದು ರೀ ಏನೋ ತರಕ್ಕೆ ಬಂದಿತ್ತು ನನಗೆ, ಮತ್ತು ನೆನಪಾರ್ಬಿಡ್ತು. ಹೋಗಲಕ್ಕ ಬಿಡ್ರಿ. ಇವತ್ತಿನ ವ್ಲಾಗ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ. ಮತ್ತು ನಿಮ್ಗೆಲ್ಲರಿಗೂ ಮುಂದಿನ ವಿಡಿಯೋ ಸಿಗ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್.